ನಾಸಿಕ್ನ ಪಂಚವಟಿ ಪ್ರದೇಶದಲ್ಲಿರುವ ಕಾಲಾರಾಮ್ ಮಂದಿರವು ರಾಮಾಯಣದ ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವವನ್ನು ಸಾರುವ ಒಂದು ಪ್ರಮುಖ ತಾಣವಾಗಿದೆ. ವನವಾಸದ ಸಮಯದಲ್ಲಿ ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರು ಇಲ್ಲಿನ ಪರ್ಣಕುಟೀರದಲ್ಲಿ ವಾಸವಿದ್ದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿರುವ ಶ್ರೀರಾಮನ ವಿಗ್ರಹವು ಕಪ್ಪು ಬಣ್ಣದ್ದಾಗಿರುವುದರಿಂದ ಇದನ್ನು ಕಾಲಾರಾಮ್ ಎಂದು ಕರೆಯಲಾಗುತ್ತದೆ. 1782ರಲ್ಲಿ ಸರ್ದಾರ್ ರಂಗರಾವ್ ಓಧೇಕರ್ ಅವರಿಗೆ ಗೋದಾವರಿ ನದಿಯಲ್ಲಿ ಈ ವಿಗ್ರಹಗಳು ದೊರೆತವು ಎಂಬ ಪ್ರತೀತಿ ಇದೆ. ನಂತರ ಸುಮಾರು 12 ವರ್ಷಗಳ ಕಾಲ ಕಪ್ಪು ಕಲ್ಲಿನಿಂದ ಈ ಸುಂದರವಾದ ದೇವಾಲಯವನ್ನು ನಿರ್ಮಿಸಲಾಯಿತು. ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಸೀತಾ ಗುಹೆ ಮತ್ತು ರಾವಣನು ಸೀತೆಯನ್ನು ಅಪಹರಿಸಿದ ಸ್ಥಳವೆಂದು ನಂಬಲಾದ ಪ್ರದೇಶವು ದೇವಾಲಯದ ಸಮೀಪದಲ್ಲೇ ಇದೆ. ರಾಮಾಯಣದ ಪ್ರಮುಖ ಘಟನೆಗಳಾದ ಶೂರ್ಪಣಖಿಯ ಮೂಗು ಕತ್ತರಿಸಿದ್ದು ಮತ್ತು ಖರ ದೂಷಣರ ವಧೆ ಕೂಡ ಇಲ್ಲಿಯೇ ನಡೆದಿದೆ ಎಂದು ನಂಬಲಾಗಿದೆ.